Welcome back to YouTube channel. ಇವತ್ತು ನಾವು ಆಚೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಿದ್ದೀವಿ ಫ್ರೆಂಡ್ಸ್. ಅದಕ್ಕೆ ನಮ್ಮಮ್ಮ ಇವಾಗ ಎಲ್ಲ ಅಡುಗೆಗೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ನಾನು ಸ್ನಾನ ಮಾಡ್ಕೊಂಬಂದು ಇವಾಗ ಪೂಜೆ ಮಾಡಬೇಕು ಫ್ರೆಂಡ್ಸ್. ಬನ್ನಿ, ಪೂಜೆ ಮಾಡೋಣ ಇವಾಗ. ದೇವಸ್ಥಾನ ಅಂತ ಈ ವಿಡಿಯೋ ಲಾಸ್ಟಲ್ಲಿ ಹೇಳ್ತೀವಿ ಫ್ರೆಂಡ್ಸ್. ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ ಫ್ರೆಂಡ್ಸ್. ಇವಾಗ ಹೋಗೋಕ್ಕೆ ಟಿಫನ್ ರೆಡಿ ಮಾಡ್ಕೊಂಡಿದ್ದಾರೆ. ಪಲಾವು ಚೆನ್ನಾಗಿದೆ ಟೇಸ್ಟ್. ಆಲ್ರೆಡಿ ಟೇಸ್ಟ್ ಮಾಡಿಬಿಟ್ಟೆ ನಾನು, ತರ್ಕೊಳಕ್ಕಾಗಲ್ಲ ಅದಕ್ಕೆ. ಅಮ್ಮ ರೆಡಿ ಆಗು ಅಂದ್ರೆ ಇದು ಕುಕ್ಕರ್ದು ಬಾಕ್ಸ್ ತಗೊಂಡ್ಬಿಟ್ಟು ಹೆಂಗ್ ಕೂತಿದ್ದಾನೆ ಅಂತ ಎಲ್ಲ ತರಲೆ ಮಾಡ್ತಾನೆ ಫ್ರೆಂಡ್ಸ್. ರೆಡಿ ಆಗೋ ಅಂದ್ರೆ ನಾನು ಸ್ನಾನ ಮಾಡಿಸ್ಬೇಕಂತೆ ಫ್ರೆಂಡ್ಸ್. ನೋಡಿ, ಇವಾಗ ಏನು ಗೊತ್ತಿಲ್ಲದ್ರೆ ಅಮ್ಮ ಹೆಂಗ್ ಥರ ಕೂತಿದ್ದಾನೆ. ಏನು ಡೌ ಮಾಡ್ತೀಯ ಕಣೋ ನೀನು. ರೆಡಿ ಆಗಿದ್ದೀವಿ, ಹೋಗ್ಬೇಕು. ಆದರೂ ನಮ್ಮ ಅಮ್ಮ ಇವಾಗ ಡೋರ್ ಲಾಕ್ ಮಾಡ್ಕೊಂಡೋಗಿ ಮತ್ತೆ ಚೆಕ್ ಮಾಡ್ಕೊಂಬ ಅಂತ ಹೇಳಿದ್ದಾರೆ. ಎಲ್ಲ ಪೇರೆಂಟ್ಸ್ ಇರುತ್ತಲ್ಲ ಫ್ರೆಂಡ್ಸ್, ಇಂಡಿಯನ್ ಮಾಮ್ಸ್ ಅಂದರೆ ರಿಲೇಟ್ ಮಾಡ್ಬೋದು ಎಲ್ಲರೂ. ಮನೆಯಿಂದನೇ ಊಟ ತಂದಿದ್ವಿ, ಅದಕ್ಕೆ ಇಲ್ಲೇ ಒಂದು ಸ್ವಲ್ಪ ಜಾಗ ಇತ್ತು ಫ್ರೆಂಡ್ಸ್ ನೆರಳ ಹತ್ರ, ಅದಕ್ಕೆ ಇಲ್ಲೇ ನಿಲ್ಸಿದ್ದೀವಿ, ತಿನ್ಕೊಂಡು ಹೋಗ್ಬಿಡೋಣ ಅಂತ. ಆಮೇಲೆ ಜರ್ನಿ ಸ್ವಲ್ಪ ಲೇಟ್ ಆಗುತ್ತೆ, ಸೊ ಅದಕ್ಕೆ ಊಟ ತಿನ್ಕೊಳ್ಳೋಣ ಅಂತ ನಿಲ್ಸಿದ್ದೀವಿ ಫ್ರೆಂಡ್ಸ್. ತಮ್ಮಂದು ನಂದು ಇವಾಗ ಊಟ ಆಯಿತು, ಅದಕ್ಕೆ ಇಲ್ಲೆಲ್ಲ ಓಡಾಡ್ಕೊಂಬರೋಣ ಅಂತ ಬಂದಿದ್ದೀವಿ. ನನ್ನ ತಮ್ಮನ ತರಲೆ ನೋಡಿ ಫ್ರೆಂಡ್ಸ್, ಎಲ್ಲಾದರೆ ಒಂದು ಬಿಡೋದೇ ಇಲ್ಲ ಅಂತಾನೆ. ಯಾವುದೋ ಕಡ್ಡಿ ಇಟ್ಕೊಂಬಂದಿದ್ದೆಲ್ಲ ಮಣ್ಣೆಲ್ಲ ಕೆರಿತಿದ್ದಾನೆ ಫ್ರೆಂಡ್ಸ್. ನಾವೆಲ್ಲ ಹೋಗ್ತಿದ್ದೀವಿ ಅಂತ ನಿಮಗೆ ಕ್ಯೂರಿಯಾಸಿಟಿ ಇದೆ ಅಲ್ವಾ ಫ್ರೆಂಡ್ಸ್? ಅದಕ್ಕೆ ಈ ಕ್ಯೂರಿಯಾಸಿಟಿ ಇನ್ನೂ ಇರಬೇಕು ಅಂದರೆ ನೀವು ಈ ಲಾಸ್ಟ್ ವೀಡಿಯೋವರೆಗೂ ನೋಡಿ ಫ್ರೆಂಡ್ಸ್. ಮತ್ತೆ ಸ್ಟಾರ್ಟ್ ಮಾಡ್ತಿದ್ದೀವಿ ಫ್ರೆಂಡ್ಸ್ ಇವಾಗ.
ಫ್ರೆಂಡ್ಸ್, ನಾವೀಗ ಬಂದಿರೋದು ಮಂತ್ರಾಲಯಕ್ಕೆ ಫ್ರೆಂಡ್ಸ್. ನಾವಾಗಲೇ ಬಂದು ಮಂತ್ರಾಲಯಕ್ಕೆ ಬಂದುಬಿಟ್ಟು ಎರಡು ವರ್ಷ ಆಗಿತ್ತು. ಈಗ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವೀಗ ನನ್ನ ಮಗ ವಿಕ್ರಾಂತ್ಗೆ ಮುಡಿ ಕೊಡೋಕೆ ಬಂದಿದ್ದೀವಿ ಫ್ರೆಂಡ್ಸ್. ಮುಡಿ ಕೊಡೋ ಜಾಗ ಬಂದುಬಿಟ್ಟು ಹೊಳೆ ಇದೆಯಲ್ಲ, ಹೊಳೆದ ಪಕ್ಕದಲ್ಲೇ ಪಕ್ಕದಲ್ಲೇ ಇದೆ ಫ್ರೆಂಡ್ಸ್. ಯಾವುದೇ ಹರಕೆ ಏನು ಹೊತ್ತಿರಲಿಲ್ಲ ನಾವು, ಮುಡಿ ಕೊಡಬೇಕು ಅಂತ ಅನ್ನಿಸ್ತು, ಸೊ ಕೊಡ್ತಾ ಇದ್ದೀವಿ. ಇಲ್ಲಿ ಮೊದಲು ಟಿಕೆಟ್ ತೊಗೋಬೇಕು ಫ್ರೆಂಡ್ಸ್. ನೆಕ್ಸ್ಟು ಮುಡಿ ತೆಗೆಯೋರು ಹಂಡ್ರೆಡ್ ರುಪೀಸ್ ಏನೋ ಅಮೌಂಟ್ ತೊಗೋತಾರೆ. ಇಲ್ಲಿ ಮುಡಿ ಕೊಡಬೇಕಾದ್ರೆ ತುಂಬ ಕತ್ಲಿತ್ತು ಫ್ರೆಂಡ್ಸ್, ಲೈಟೆಲ್ಲ ಏನಿರಲಿಲ್ಲ, ಕರೆಂಟ್ ಇರಲಿಲ್ಲ, ಮತ್ತು ತುಂಬ ಸೊಳ್ಳೆ ಕಚ್ತಾಯಿತ್ತು ಫ್ರೆಂಡ್ಸ್. ನನ್ನ ಮಗ ಅಂತೂ ಸುಮ್ಮನೆ ಕೂತ್ಕೊಂಡಿದ್ದ, ಅಳ್ತಾ ಏನಿರಲಿಲ್ಲ ಫ್ರೆಂಡ್ಸ್. ನಾವು ಮುಡಿ ಎಲ್ಲ ಸಂಜೆನೇ ಬಂದಿದ್ದ ಸಂಜೆನೇ ಕೊಟ್ವಿ ಫ್ರೆಂಡ್ಸ್. ಗುರುವಾರ ಬೆಳಗ್ಗೆ ತುಂಬ ರಶ್ ಇರುತ್ತೆ, ಜನ ಎಲ್ಲ ತುಂಬ ಜಾಸ್ತಿ ಇರ್ತಾರೆ ಅಂತ ಹೇಳ್ಬಿಟ್ಟು ಕ್ಯೂ ಎಲ್ಲ ಜಾಸ್ತಿ ವೆಯ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದ ರಾತ್ರಿಯೇ ಮುಡಿ ಕೊಟ್ವಿ ಫ್ರೆಂಡ್ಸ್. ಮುಡಿ ಎಲ್ಲ ಆಗ್ಬಿ ಮುಡಿ ಎಲ್ಲ ಕೊಟ್ಬಿಟ್ಟು ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಒಳಗೇನು ಹೋಗಿರಲಿಲ್ಲ, ಕತ್ಲಾಗಿತ್ತು. ನಾವು ಈಗ ಮತ್ತೆ ಬೆಳಗ್ಗೆ ದರ್ಶನ ಮಾಡಬೇಕು ಅಂತಿದ್ದೀವಿ ಫ್ರೆಂಡ್ಸ್.
ನಾವೀಗ ರಾತ್ರಿನೇ ದರ್ಶನಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ತುಂಬ ಜನ ಇಲ್ಲೇ ದೇವಸ್ಥಾನದ ಹತ್ರನೇ ಮಲ್ಗೋಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಏನೋ ಒಂಥರ ತುಂಬ ಪಾಸಿಟಿವ್ ವೈಬ್ಸ್ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನನಗೆ ರಾಯರು ಅಂದರೆ ತುಂಬ ಇಷ್ಟ. ಲೈಟ್ ಲೈಟಿಂಗ್ಸ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಎಂಟ್ರಿ ಆಗಬೇಕಾದ್ರೇ ಸ್ಮಾರ್ಟ್ ಬೋರ್ಡಲ್ಲಿ ರಾಯರ ದರ್ಶನ ಆಗುತ್ತೆ ಫ್ರೆಂಡ್ಸ್. ಅದು ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ರಾಯರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಈಗ ಇಲ್ಲಿ ಆಚೆ ಬಂದಿದ್ದೀವಿ ಕುತ್ಕೊಂಡು, ಇಲ್ಲಿ ಸ್ವಲ್ಪ ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ತುಂಬ ಜನ ಇದ್ದಾರೆ, ಉತ್ಸವ ಮೂರ್ತಿಗಳ ಫೋಟೋ ಎಲ್ಲ ತಗೋತಿದ್ದಾರೆ ಜನಗಳೆಲ್ಲ. ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ಬಿಟ್ಟು ನನ್ನ ಮಗಳು ಹಠ ಮಾಡಿಬಿಟ್ಟು ಗೋಲಿ ಸೋಡಾ ಕುಡಿಬೇಕು ಅಂತ ಹೇಳ್ಬಿಟ್ಟು ಗೋಲಿ ಸೋಡಾ ತಗೊಂಡು ಕುಡಿತಿದ್ದಾಳೆ ಫ್ರೆಂಡ್ಸ್. ನಂಗೆ ಅದೊಂದು ಚೂರು ಇಷ್ಟನೇ ಇಲ್ಲ. ಮತ್ತು ನಮ್ಮ ಜೊತೇಲಿ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಬ್ರದರ್ ಒಬ್ಬರು ಬಂದಿದ್ದರು, ಅವ್ರ ಮಕ್ಕಳೆಲ್ಲ ಬಂದಿದ್ದರು. ಅವ್ರ ಮಕ್ಕಳಿಗೂ ತುಂಬ ಅಂದರೆ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ ಗೋಲಿ ಸೋಡಾ. ನನ್ನ ಮಗ್ಳಿಗೆ ಮಾತ್ರ ತುಂಬ ಇಷ್ಟ ಆಗೋಯ್ತು ಫ್ರೆಂಡ್ಸ್ ಅದು. ಫ್ರೆಂಡ್ಸ್, ಈಗ ನಾವಿಲ್ಲಿ ಮಂತ್ರ ಮಂತ್ರಾಲಯದಲ್ಲಿ ಫೇಮಸ್ ಆಗಿರೋ ಬದನೆಕಾಯಿ ಬಜ್ಜಿ ತೊಗೊಂಡೋಗಿ ಬಂದಿದ್ದೀವಿ ಫ್ರೆಂಡ್ಸ್. ನಂಗೆ ತುಂಬ ಇಷ್ಟ ಆಯಿತು. ನಾನಂತೂ ಈ ಬದನೆಕಾಯಿ ಬಜ್ಜಿಗೆ ಫಿದಾ ಆಗೋದೆ ಫ್ರೆಂಡ್ಸ್. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ಯಾರಾದರೂ ಮಂತ್ರಾಲಯಕ್ಕೆ ಬಂದರೆ ನೀವೊಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಟೇಸ್ಟ್ ಹೇಗಿರುತ್ತೆ ಅಂತ ಹೇಳಿ. ನನ್ನ ಮಗಳಿಗೆ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು. ನಾನಂತೂ ತುಂಬ ಫಿದಾ ಆಗೋದೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ಮತ್ತು ರಾತ್ರಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ರಾತ್ರಿ ತುಂಬ ಟೈಮ್ ಆಗೋಗಿತ್ತು, ಅದಕ್ಕೆ ಟಯರ್ಡ್ ಆಗಿದ್ದೀವಿ, ಮಲ್ಕೊಂಡ್ಬಿಟ್ವಿ. ಮತ್ತು ಇವಾಗ ಬೆಳಗಿನ ದರ್ಶನಕ್ಕೆಲ್ಲ ರೆಡಿಯಾಗಿದ್ದೀವಿ. ನನ್ನ ತಮ್ಮ ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ ಗೊತ್ತಾ ಫ್ರೆಂಡ್ಸ್, ಬನ್ನಿ ತೋರಿಸ್ತೀನಿ. ಬಾರೋ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಯಾವ ಥರ ಅಂದರೆ ಮಧ್ಯಾಹ್ನ ಮಾತ್ರ ಬಿಸಿಲಿರುತ್ತೆ, ಬೆಳಿಗ್ಗೆ ಹೊತ್ತು ತುಂಬ ಚಳಿ ಇರುತ್ತೆ. ನಾನಂತೂ ಫೈವ್ ಓ ಕ್ಲಾಕಿಗೆ ಎದ್ದು ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ನಂಗಂತೂ ತುಂಬ ಚಳಿ ಆಗ್ತಿದೆ. ಅಮ್ಮ ರೆಡಿ ಆಗ್ತಿದ್ದಾರೆ ಫ್ರೆಂಡ್ಸ್, ಬನ್ನಿ ಹೇಗೆ ರೆಡಿ ಆಗಿದ್ದಾರೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ ಅಂತ. ಆವಾಗ ನಾನು ನಿಲ್ಲಿಸ್ಕೊಂಡು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಸ್ದೆ ನಮ್ಮಮ್ಮನ ಹತ್ರ.
ಫ್ರೆಂಡ್ಸ್, ನಾವಿವಾಗ ಬೆಳಗಿನ ರಾಯರ ದರ್ಶನಕ್ಕೆ ಬಂದಿದ್ದೀವಿ. ಇದೇ ಮೊದಲನೇ ಸಲ ನಾವು ಗುರುವಾರ ರಾಯರ ದರ್ಶನಕ್ಕೆ ಬಂದಿರೋದು ಫ್ರೆಂಡ್ಸ್. ರಾಯರ ದರ್ಶನಕ್ಕೂ ಮೊದಲು ನಾವು ಮಂಚಲಮ್ಮ ಸನ್ನಿಧಿಗೆ ಬಂದಿದ್ದೀವಿ ಫ್ರೆಂಡ್ಸ್. ಇಲ್ಲೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಲೆಫ್ಟ್ ಸೈಡಲ್ಲೇ ಇದೆ. ಮೊದಲು ಮಂಚಲಮ್ಮ ದೇವಿ ದರ್ಶನ ಮಾಡಿಕೊಂಡು ನೆಕ್ಸ್ಟು ರಾಘವೇಂದ್ರ ಸ್ವಾಮಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವೀಗ ರಾಯರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಮ್ಮದು ದರ್ಶನ ಬೇಗ ಆಯಿತು ಫ್ರೆಂಡ್ಸ್. ನಾವು ಹರಕೆ ಕಟ್ಕೊಂಡಿದ್ವಿ, ಅಕ್ಕಿ ಕೊಟ್ವಿ ಸ್ವಲ್ಪ, ಅದಕ್ಕೆ ಕ್ಯೂನಲ್ಲಿ ಬೇಗ ಬಿಟ್ಟು ಕಳಿಸಿದ್ರು.
ಫ್ರೆಂಡ್ಸ್, ನಾವಿವಾಗ ಮೃತಿಕಾ ಪ್ರಸಾದ ತೊಗೊಳಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿ ಒಂದು ಮನೆಯಲ್ಲಿ ಸಿಗುತ್ತೆ ಫ್ರೆಂಡ್ಸ್. ದೇವಸ್ಥಾನದಿಂದ ಲೆಫ್ಟ್ ಸೈಡ್ಗೆ ಬಂದರೆ ಅಲ್ಲಿ ಒಂದು ದೇವಸ್ಥಾನ ಬರುತ್ತೆ. ಅಲ್ಲಿ ಸ್ವಲ್ಪ ಮುಂದೆ ಬಂದು ಯಾರನ್ನಾದ್ರೂ ಕೇಳಿದ್ರೆ ಹೇಳ್ತಾರೆ ಫ್ರೆಂಡ್ಸ್. ಆರೋಗ್ಯ ಸಮಸ್ಯೆ ಇರೋರು ಇದನ್ನು ನೀರಿಗೆ ಹಾಕೊಂಡು ತೊಗೋಬೇಕು ಫ್ರೆಂಡ್ಸ್. ಸ್ನಾನ ಆದಮೇಲೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ನೆಕ್ಸ್ಟ್ ನಾವಿಲ್ಲೀಗ ಹೊಳೆ ಹತ್ರ ಬಂದಿದ್ದೀವಿ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾವು ಸ್ನಾನ ಏನೋ ಮಾಡಲಿಲ್ಲ, ರೂಮಲ್ಲೇ ಸ್ನಾನ ಮಾಡ್ಕೊಂಡಿದ್ವಿ. ಫ್ರೆಂಡ್ಸ್, ನಾವಿವಾಗ ಮ ಮಂತ್ರಾಲಯದಿಂದ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಮಂತ್ರಾಲಯದಲ್ಲಿ ಆ ಪ್ರಸಾದ ಏನು ತಿನ್ನೋಕೆ ಹೋಗಲಿಲ್ಲ, ಇನ್ನೂ ಟೈಮು ಇತ್ತು ನಮಗೆ, ಬೇಗ ದರ್ಶನ ಆಯಿತು. ಅದಕ್ಕೆ ಇದೆಲ್ಲ ಮುಗಿಸ್ಕೊಂಡು ಹೋಗ್ಬಿಟ್ಟು ನೆಕ್ಸ್ಟು ಹೋಗಿ ಪ್ರಸಾದ ತಿನ್ನೋಣ ಅಂತ ಹೇಳ್ಬಿಟ್ಟು ಪಂಚಮುಖಿ ಆಂಜನೇಯಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಈಗ ಈಗ ದರ್ಶನ ಮಾಡಬೇಕು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಒಂದ್ಸಲ ಬಂದು ಮಂತ್ರಾಲಯಕ್ಕೆ ಏನಾದರೂ ಬಂದರೆ ಇಲ್ಲೂ ಒಂದ್ಸಲ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಆಂಜನೇಯಂದು ಪಾದರಕ್ಷದ ಹಿಂದೆಗಡೆ ಬಂದುಬಿಟ್ಟು ಕಾಯಿನ ಅಂಟಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಅಂಟಿಸ್ತಾ ಇದ್ರು. ಇದೇನಾದರೂ ಕೇಳಿಕೊಂಡು ಅಂಟಿಸಿದ್ರೆ ಅದು ಅಂಟ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ತಾ ಇದ್ರು ಫ್ರೆಂಡ್ಸ್ ಅಲ್ಲೆಲ್ಲ. ಅದಕ್ಕೆ ನಾನು ಒಂದು ಇರಲಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಾವು ಆಂಜನೇಯನ ದರ್ಶನಕ್ಕೆ ಅಂತ ಕ್ಯೂ ಅಲ್ಲಿ ನಿಂತಿದ್ದಾಗಲೆಲ್ಲ ಕೋತಿಗಳೆಲ್ಲ ಸರ್ಕಸ್ ಮಾಡ್ತಾಯಿದ್ವು. ನನಗೂ ನನ್ನ ತಮ್ಮಂಗೂ ತುಂಬ ನಗು ಬರ್ತಿತ್ತು ಫ್ರೆಂಡ್ಸ್ ಅವುಗಳನ್ನ ನೋಡಿ.
ನೆಕ್ಸ್ಟ್ ನಾವಿವಾಗ ರಾಯರ ಹುಟ್ಟೂರಾದ ಬಿಚ್ಚಾಲೆಗೆ ಬಂದಿದ್ದೀವಿ ಫ್ರೆಂಡ್ಸ್. ಇಲ್ಲಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ರಾಯರು ವಾಸಿಸ್ತಿದ್ದಂಥ ಮನೆಗೆ ಹೋದ್ವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ರಾಯರು ವಾಸ ಇದ್ದಂತಹ ಮನೆ ಇದು ಫ್ರೆಂಡ್ಸ್. ಈ ಜಾಗದಲ್ಲಿ ರಾಯರು ಮಲಗ್ತಾ ಇದ್ರಂತೆ. ಅಲ್ಲಿದ್ದಂಥ ಜನಗಳು ನಮಗೆ ಹೇಳಿದ್ರು ಇದನ್ನು. ನೆಕ್ಸ್ಟ್ ನಾವಿಲ್ಲಿ ಅಭಯ ಆಂಜನೇಯ ಟೆಂಪಲ್ಗೆ ಬಂದ್ವಿ ಫ್ರೆಂಡ್ಸ್. ಇಲ್ಲೇ ನಿಯರ್ ಮಂತ್ರಾಲಯ ನಿಯರೇ ಬರುತ್ತೆ. ನನ್ನ ಮಗಳಿಗೆ ಆಂಜನೇಯ ದೇವರು ಅಂದರೆ ತುಂಬ ಇಷ್ಟ, ಅದಕ್ಕೆ ಬಂದ್ವಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಅದೆಲ್ಲ ಮುಗಿಸ್ಕೊಂಡೀಗ ಅನ್ನ ಪ್ರಸಾದಕ್ಕೆ ಅಂತ ಬಂದಿದ್ದೀವಿ ಫ್ರೆಂಡ್ಸ್. ಪ್ರಸಾದ ತಿನ್ನೋದಕ್ಕೆ ಅಂತ. ಪ್ರಸಾದ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅನ್ನ ಸಾಂಬಾರು ಮತ್ತು ಒಂದು ಸ್ವೀಟ್ ಕೊಟ್ಟಿದ್ರು, ಮೊಸರನ್ನ ಕೊಟ್ಟಿದ್ರು, ತುಂಬ ಇಷ್ಟ ಆಯಿತು ಫ್ರೆಂಡ್ಸ್.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ವ್ಲಾಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Bye friends.